ನಮ್ಮತನ ನಾವು ಬೆಳೆಸುತ್ತಾ, ಪರಂಪರೆ ನಿಭಾಯಿಸುತ್ತಾ, ಹೀಗೆ ಇರಲಿ ನಮ್ಮ ಗೆಳೆತನ. ಇತ್ತು ನಿನ್ನೆಯೂ, ಇದೆ ಇಂದಿಗೂ. ಪ್ರತಿ ಹೆಜ್ಜೆ ಜೊತೆಗೆ ನಾವು ಸಾಗೋಣ ಗುರಿಯತ್ತ ನಾವು. Bharat Bank, Bharat Bank, Bharat Bank, Bharat Bank.
ಮಹಾನಗರದ ಪ್ರತಿಷ್ಠಿತ ಹಾಗೂ ಹಿರಿಯ ಸಮುದಾಯಗಳ ಸಂಘಟನೆಗಳಲ್ಲಿ ಒಂದಾದ Billawar Association Mumbai ಇದರ ಸಾಧನೆಯ ಹೆಗ್ಗುರುತು ಬಿಲ್ಲವ ಭವನದಲ್ಲಿ ಶ್ರೀ ಗುರುಮೂರ್ತಿ ಪ್ರತಿಷ್ಠಾಪನಾ ದಿನಾಚರಣೆಯ ರಜತ ಮಹೋತ್ಸವದ ಉದ್ಘಾಟನಾ ಸಮಾರಂಭವು ಏಪ್ರಿಲ್ ಹದಿನಾರರಂದು ಸಂಜೆ ಶ್ರದ್ಧೆ ಭಕ್ತಿಯೊಂದಿಗೆ ನಡೆಯಿತು. ಪ್ರಾರಂಭದಲ್ಲಿ ಹಿರಿಯ ಉದ್ಯಮಿ ವಾಮನ್ ಪೂಜಾರಿ ಅವರು ದೀಪ ಬೆಳಗಿ ಧಾರ್ಮಿಕ ಕಾರ್ಯಕ್ರಮವನ್ನು ಉದ್ಘಾಟಿಸಿದರು. ಬಳಿಕ ಪುರೋಹಿತರಾದ ಧನಂಜಯ ಶಾಂತಿ ಅವರ ಪೌರೋಹಿತ್ಯದಲ್ಲಿ ಪುರೋಹಿತರಾದ ಉಳ್ತೂರು ಶೇಖರ್ ಶಾಂತಿ, ರವೀಂದ್ರ ಶಾಂತಿ ಮತ್ತು ಗಂಗಾಧರ್ ಕಲ್ಲಾಡಿ ಅವರ ಸಹಕಾರದೊಂದಿಗೆ ಸಹಸ್ರ ಅಷ್ಟೋತ್ತರ ನಾಮಾವಳಿ ನಡೆಯಿತು. ನಂತರ ಧನಂಜಯ ಶಾಂತಿ ಅವರು ಶ್ರೀ ಗುರುಗಳಿಗೆ ಮಹಾ ಆರತಿ ಬೆಳಗಿದರು.
ಬಳಿಕ ನಡೆದ ಧಾರ್ಮಿಕ ಸಭಾ ಕಾರ್ಯಕ್ರಮವನ್ನು ಮುಖ್ಯ ಅತಿಥಿ ಉದ್ಯಮಿ ಗಣೇಶ್ ಬೆರ್ಮು ಪೂಜಾರಿ ಅವರು ಹಿಂಗಾರ ಅರಳಿಸುವ ಮೂಲಕ ಉದ್ಘಾಟಿಸಿದರು. ಅಸೋಸಿಯೇಷನ್ನ ಗೌರವ ಪ್ರಧಾನ ಕಾರ್ಯದರ್ಶಿ ಧನಂಜಯ ಶಾಂತಿ ಅವರು ಪ್ರಾಸ್ತಾವಿಕ ನುಡಿಗಳನ್ನಾಡಿದರು.
ಸಾವಿರದ ಒಂಬೈನೂರ ಮುಪ್ಪತ್ತೆರಡನೇ ಇಸವಿ ಜನವರಿ ತಿಂಗಳದ ಇರುವತ್ತ ನಾಲ್ಕನೇ ತಾರೀಕು ಈ ಬಿಲ್ಲವರ ಅಸೋಸಿಯೇಷನ್ ಉದಯ ಆಂಡ್. ಆನಿ ದಿವಂಗತ ಅಪ್ಪಣ್ಣರು ನೆತ್ತ ಒಂಜಿ ಜವಾಬ್ದಾರಿ ಬಿಲ್ಲವರ ಅಸೋಸಿಯೇಷನ್ ಗೆತ್ತೊಂದು ನಾಲ್ಕು ಜನ ಅಧ್ಯಕ್ಷರು ತ್ಯಾಗ ಮಲ್ತೇರು. ಅಕಲ್ನ ಜಾಗೆನ ಒರಿಯನ ಉಂತಾದ ಇರು ದುಂಬು ಬೋಲೆ ಇರ್ನ ಪಿರವಡಿಗಳು ಬರ್ಪ ಪಂಡದು ಈ ಒಂಜಿ ಬಿಲ್ಲವರ ಅಸೋಸಿಯೇಷನ್ ಕಾಯಕಲ್ಪುರಾನ್ ಕೊರಿಯರು. ಮಸ್ತು ಅಧ್ಯಕ್ಷರಾಗಲು ಮಾತ ಬತ್ತೇರು. ರಾಮದೇವರನಕ್ಕಾಗಲು ಅಧ್ಯಕ್ಷರಾಗಲು ಕೆಲಸ ಮಲ್ತೇರು. ಅಕಲ ಒಟ್ಟುಗು ಗೌರವ ಪ್ರಧಾನ ಕಾರ್ಯದರ್ಶಿನಾಗಲು ಲಕ್ಷ್ಮಣಾದಿ ಕೆಲಸ ಮಲ್ತೇರು. ಅಂಚೆನೆ ಭರತ ಶತ್ರುಘ್ನರಾದ ಟ್ರೆಜರರ್ನಕಲು ಕೆಲಸ ಮಲ್ತೇರು. ಅಂಚನೆ ಕಪಿ ಸೇನದ ಲೆಕ್ಕ ಸದಸ್ಯರನಕಲು ಕಾರ್ಯಕಾರಿ ಸಮಿತಿದಕಲು ಕೆಲಸ ಮಲ್ತೇರು. ಪರವಾದ ಏಕ ಬಿಲ್ಲವರ ಅಸೋಸಿಯೇಷನ್ ಬುಲೆ ಒಂದು ಬುಲೆ ಒಂದು ಬುಲೆ ಒಂದು ಬರ್ತದೆ. ಒಂಜಿ ಸದೃಢವಾಯಿನ ತೋಳ್ತಕ್ಕೆ ಐಕ್ ಬೋರ್ಡು ಬಂದ್ಪುತ್ತನ ನಾರಾಯಣ ಗುರುಕುಲ್ನ ಚಿಂತನೆ ಪರ್ಯಾವು. ಸಾವಿರದ ಒಂಬೈನೂರ ಸೊನ್ಪತ್ತ ಒಂದನೇ ವರ್ಷ ಬಿಲ್ಲವರ ಅಸೋಸಿಯೇಷನ್ ಪರಿವರ್ತನಾ ಯೋಗ ಬಿಲ್ಲವರ ಅಸೋಸಿಯೇಷನ್ ತಿಗ್ಗಂಡು. ಸನ್ಮಾನ್ಯ ಜಯಸಿ ಸುವರ್ಣರು ಈ ಬಿಲ್ಲವರ ಅಸೋಸಿಯೇಷನ್ ಜವಾಬ್ದಾರಿನಿಗೆ ತೊಂಡೇರು, ಅಧಿಕಾರನಿಗೆ ತೊಂಡೆತ್ತು ಜವಾಬ್ದಾರಿನಾರಿಗೆ ತೊಂಡೇರು. ಆರು ಕಾರ್ಯಕಾರಿ ಸಮಿತಿ ಮಸ್ತ್ ಜನ ಕೆಲಸ ಮಲ್ದೇರು.
ಅತಿಥಿ ಗಣ್ಯರಾಗಿ ಉದ್ಯಮಿ ವಾಮನ್ ಡಿ ಪೂಜಾರಿ, ಶಿವರಾಮ್ ಡಿ ಪೂಜಾರಿ, ಭಾರತ್ ಬ್ಯಾಂಕಿನ ನಿರ್ದೇಶಕ ದಾಮೋದರ್ ಸಿ ಕುಂದರ್ ಉಪಸ್ಥಿತರಿದ್ದರು. ತುಳುನಾಡ ರಕ್ಷಣಾ ವೇದಿಕೆಯ ಸ್ಥಾಪಕ ಯೋಗೇಶ್ ಶೆಟ್ಟಿ ಅವರು ತಮ್ಮ ಸಂಘಟನೆಯ ವತಿಯಿಂದ ಅಸೋಸಿಯೇಷನ್ನ ಅಧ್ಯಕ್ಷರಾದ ಚಂದ್ರಶೇಖರ್ ಎಸ್ ಪೂಜಾರಿ ಅವರನ್ನು ಶಾಲು ಹೊದಿಸಿ ಸ್ಮರಣಿಕೆ ನೀಡಿ ಗೌರವಿಸಿದರು. ಬಳಿಕ ಮಾತನಾಡಿದ ಅವರು,
ಇನಿ ನಮ್ಮ ಒಂಜಿ ಬಿಲ್ಲವ ಸಮಾಜ ಪಂಡಾಂಡ ಒಂಜಿ ತುಳು ಸಂಸ್ಕೃತಿನ ಒಂಜಿ ದೆತ್ತದ ಪತ್ತಿದಿನಂಜಿ ಸಮಾಜ. ದೇಪಣ್ಣಾಂಡ ಯಾನ್ ಜಯಸಿ ಸುವರ್ಣರ್ ನೆನಪೋಡಪುಂಡು. ದೇಪಣ್ಣಾಂಡ ಇನಿ ಭಾರತ್ ಬ್ಯಾಂಕ್ the ಮೂಲಕ ಇನಿ ನೂದೆರ್ದು ಜಾಸ್ತಿ ಬ್ಯಾಂಕ್ ಮೂಲಕ ಇನಿ ನಮ್ಮ ತುಳುನಾಡಿನ ದೇಶದ ಒಂಜಿ ಪುದರ್ ಕಂತಿನ ವ್ಯಕ್ತಿ ಅರೆನೆ ಯಾನ್ ಪ್ರಥಮದ ನೆನಪು ಅಂದು ಮನ್ಲೆ. ದೇಪಣ್ಣ ಇನಿ ಪ್ರತಿಯೊಂಜಿ ಕಡೆಟ್ಲ ಒಂಜಿ ಕಾರ್ಯಕ್ರಮ ಅನಕ ಬಿಲ್ಲವ ಸಮಾಜದ ಪ್ರತಿಯೊಂಜಿ ಕಾರ್ಯಕ್ರಮ ಹೆಚ್ಚಿನ ಕಾರ್ಯಕ್ರಮ ಯಾನ್ ಪೋಪೆ. ಅವ್ರು ತುಳುಟೆ ಕಾರ್ಯಕ್ರಮ ಮನ್ಪೇರು, ತುಳುತ ಆಚರಣೆ ಇನಿ ಜನಕ್ಲೆಗ್ ನೆನಪನ್ಪುನ ಕೆಲಸ ಮನ್ಪೇರು. ಅವು ಬಿಸು ಪರ್ಬಾದ ಪೆರರು, ಕೆಡ್ಡ ಸಾದ ಪೆರೆ, ಬೇತೆ ಬೇತೆ ಕಾರ್ಯಕ್ರಮ ಆಟಿದ ಕಾರ್ಯಕ್ರಮ ಮೂಲಕ ಜನಕ್ಲೆಗ್ ನನ್ನ ನಮ್ಮದ ಪೀಳಿಗೆಗೆ ಒಂಜಿ ತುಳು ಸಂಸ್ಕೃತಿ ದಾದೆತ್ತಡು ಗುರಿಯರಿಯರ್ನ ಎಂಚ ಗೌರವಿಸುತ್ತಾರೆ ಅವೇ ನೀನು ಕಲ್ಪೋನಂಚಿನ ಕೆಲಸ ಬಿಲ್ಲವ ಸಮಾಜ ಮಂದದಿಲ್ಲ. ಯಾನ್ ಮಸ್ತ್ ಕಾರ್ಯಕ್ರಮ ಒಂದಿಲ್ಲ. ದಾದ ಪನ್ನಂಡ ಇನಿ ನಮ್ಮ ಜವನಿರ್ಗ್ ಆಯ್ಕೊಂಜಿ ವಾ ರೀತಿಯ ಮಾದರಿ ಪುಣಂಚಿನ ಕೆಲಸ ಮಾಡೋದಿಲ್ಲ. ನಾರಾಯಣ ಗುರು ಸ್ವಾಮಿಲು ನಮ್ಮ ಇನಿ ಒಂಜಿ ಕೇರಳದ ಒಂಜಿ ಪದ್ದೊರ್ಮನೆ ಶತಮಾನದ ಆರಂಭದ ಒಂಜಿ ವಾ ರೀತಿಯದು ಅಲ್ಪದ ಜಾತಿದ ವ್ಯವಸ್ಥೆದ ವಾ ರೀತಿಯದು ಅಲ್ಪದ ಕಷ್ಟದ ಜನಕ್ಲೆನ ಪರವಾದ ಒಂಜಿ ಉಂದುದು ಒಂಜಿ ಸಮಾಜನ ದೆರ್ತದು ಇನಿ ರಾಷ್ಟ್ರ ಮಟ್ಟಡು ಇನಿ ವಿಶ್ವಡೆ ಒಂಜಿ ಪುದರ್ನು ಪಡೆದು ಮಹಾಪುರುಷ ಇನಿ ದೈವಿಕ ಸ್ವರೂಪಿಯ ನೆಂಚಿನ ನಾರಾಯಣ ಗುರು ವಾ ರೀತಿಯ ಇನಿ ನಮಕ್ ಇನಿ ಬ್ರಹ್ಮಶ್ರೀ ನಾರಾಯಣ ಗುರು ನಮ್ಮ ವಾ ರೀತಿಯ ನಮ್ಮ ಮಾದರಿಯದಿಲ್ಲರ ಇನಿ ಬಿಲ್ಲವ ಸಮಾಜ ಬೇತೆ ಬೇತೆ ಕಾರ್ಯಕ್ರಮ ಮೂಲಕ ತುಳುತ ಸಂಸ್ಕೃತಿ ಉರಿಪೋನ ಕೆಲಸ ಮಾಡಲ್ಲ.
ಬಿಲ್ಲವರ ಅಸೋಸಿಯೇಷನ್ನ ಮಾಜಿ ಅಧ್ಯಕ್ಷ ನಿತ್ಯಾನಂದ ಡಿ ಕೋಟ್ಯಾನರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದು ಮಾತನಾಡಿದರು.
ಕಾರ್ಯಕ್ರಮ ಆ ಒಂದೇ ಆ ಒಂದೇ ಪೋವೊಂದುಂಡು. ನೂದು ಬ್ರಾಂಚ್ ಮಲ್ತಿನ ಭಾರತ್ ಕೋಆಪರೇಟಿವ್ ಬ್ಯಾಂಕ್ the ಒಂಜಿ ಪ್ರೇರಕ ಶಕ್ತಿ ಆದ ನಮ್ಮ ಅಸೋಸಿಯೇಷನ್ ಆವೊಂದುಂಡು. ನಂಗೆ ಮಾತ ಇಂಚನೆ ಕೆಲಸ ಮಲ್ಪುನ ಅವಕಾಶ ತಿಕ್ಕಳು ಈ ಸಂಸ್ಥೆ. ದೇವಡ ಈ ವೇದಿಕೆ ಬತ್ತು ಉಂತನಗಾನೆ ಒಂಜಿ ನಿಮಿತ್ತ ವೈಬ್ರೇಷನ್ ದೇವಡ ವೇದಿಕೆ ನಮ್ಮ ಕಟ್ಟದಿನಾಗಲಿ ನೆತ್ತ ಒಂಜಿ ಫೀಲಿಂಗ್ ಬೇತೆ. ಈ ಸ್ವಂತ ಅಟ್ಟಿಲ್ ಮತ್ತು ಉಣ್ಣಾಗ you enjoy the food. ಅಂಚಾದ ಬಹುಶಃ ನಿತ್ಯಾನಂದ ಕೋಟ್ಯಾನಗ ಈ ಒಂಜಿ ಬಿಲ್ಲವ ಭವನ ಪಂಡ ಅವು ಇರುವ ಮುಪ್ಪ ವರ್ಷದ ಒಂಜಿ ಕಣ ಕಣಟು ರಾತ್ರಿಗೆ ಪದಿನಾರು ಗಂಟೆಗೆ ಲಕ್ಕ ಎರಡು ಅಲ್ಪ ಏನ ಉಂಡು ಅಲ್ಪ ಎಂಚ ಆತನು ಪಂಪಿನ ಪರ್ಟಿಕ್ಯುಲರ್ಲಿ ಆಫ್ಟರ್ ನೈಂಟಿ ಒನ್. ದೇವಣ್ಣ ಯಾನಿ ಈ ಬಿಲ್ಲವರ ಅಸೋಸಿಯೇಷನ್ ಮೆಂಬರ್ಶಿಪ್ ಆತನೇ ತರ್ಟಿಯತ್ ಮಾರ್ಚ್ ನೈನ್ಟೀನ್. ದೇವಣ್ಣ ಈ ಸಂಸ್ಥೆಗೆ ಬರಡು ಪಂಪಿನ ಉತ್ಯಾಸೋಡೆ ಏನ ಮೆಂಬರ್ ಬಂತದ್ದು ಮಲ್ದ ಜಯಸುವರ್ಣ ಒಟ್ಟುಡು ಭಾಸ್ಕರ ಸಾಲಿ ನಗಲು ಮಾತ್ರ ಮಸ್ತ್ ಜನ ಹಿರಿಯರು ಮಸ್ತ್ ಜನ ಹಿರಿಯರು ಅಂಚಾದ ಪ್ರೀತಿಡು ಅನ್ಯೋನ್ಯತೆ ಕೆಲಸ ಮಲ್ಪುಗ ಒಂದು ಸಂಸ್ಥೆ ಕಟ್ಟುನ ಆಣಿ ಅಪರ್ಣೀರ್ ಮಸ್ತ್ ಶ್ರಮ ವಹಿಸೊಂದು ಬೇರೆ ಸಾಧ್ಯತೆ ಉಂಟು. ಅವಳ ಬೊಕ್ಕ ಇರುವತ್ತಾಜನೇ ಅಧ್ಯಕ್ಷ ಇನಿ ಚಂದ್ರಶೇಖರ್ ಪೂಜಾರಿ ನೇತೃತ್ವ ಮಾತ ಅವರಿಗೆ ಸಂಪೂರ್ಣ ಸಹಕಾರ ಕೊಟ್ಟು ಈ ಸಂಸ್ಥೆದ ಕೀರ್ತಿನ ಅಜರಾಮರ ದುಮ್ಮೂಟ ಪತೊಂದು ಪೋಯಿ.
ಈ ಶುಭ ಸಂದರ್ಭದಲ್ಲಿ ಗಣೇಶ್ ಬೆರ್ಮು ಪೂಜಾರಿ ಅವರು ಬೊಗಸೆ ಅಕ್ಕಿಯನ್ನು ಕಳಸಕ್ಕೆ ಹಾಕುವ ಮೂಲಕ ಶ್ರೀ ಗುರು ಅನ್ನಪ್ರಸಾದ ನಿಧಿಗೆ ಚಾಲನೆ ನೀಡಿದರು. ಬಳಿಕ ವೇದಿಕೆಯ ಗಣ್ಯರು ಬೊಗಸೆ ಅಕ್ಕಿಯನ್ನು ಕಳಸಕ್ಕೆ ಹಾಕಿದರು.
ಅಸೋಸಿಯೇಷನ್ನ ಉಪಾಧ್ಯಕ್ಷರುಗಳಾದ ಶ್ರೀನಿವಾಸ್ ಆರ್ ಕರ್ಕೇರ, ದಯಾನಂದ್ ಆರ್ ಪೂಜಾರಿ, ಶಂಕರ್ ಡಿ ಪೂಜಾರಿ, ಗೌರವ ಕೋಶಾಧಿಕಾರಿ ರಾಜೇಶ್ ಜೆ ಬಂಗೇರ, ಮಹಿಳಾ ವಿಭಾಗದ ಕಾರ್ಯಾಧ್ಯಕ್ಷೆ ಜಯಂತಿ ಉಳ್ಳಾಲ್, ಸಾಮಾಜಿಕ ಮತ್ತು ಧಾರ್ಮಿಕ ಉಪಸಮಿತಿಯ ಕಾರ್ಯಾಧ್ಯಕ್ಷ ಮೋಹನ್ದಾಸ್ ಜಿ ಪೂಜಾರಿ ವೇದಿಕೆಯಲ್ಲಿ ಉಪಸ್ಥಿತರಿದ್ದರು. ಚಂದ್ರಶೇಖರ್ ಎಸ್ ಪೂಜಾರಿ ಅಧ್ಯಕ್ಷೀಯ ನುಡಿಗಳನ್ನಾಡಿದರು.
ಇದು ಗುರು ಜಯಂತಿದ ಈ ಕಾಣಿಕೆ ಒಂದು ಗುರು ಅನ್ನನಿಧಿ ಪ್ರಸಾದ ನೆಕ್ ಒಂದು ಲಕ್ಷ ರಡ್ಡು ವರ್ಷ ದುಮ್ಮು ಗಣೇಶನ್ ಕೊಡ್ತೇರು. ಇದು ವಾರ ಕುಲ್ದಿನ ಕುಲ್ಲ ಕೊರುವರು ಉಳ್ಳೇರು ಇರಗ್ಲ ಕೊರ್ಪುಂಡ ಅನ್ನನಿಧಿಗೆ ಐದು ಸಾವಿರ ಕೊಡಲಿ ಒಂದು ಲಕ್ಷ ಕೊರಡ ಪ್ರತಿ ಗುರುವಾರ ಆಯನ ಬುಧಂಡು ಅನ್ನದಾನ ಮಲ್ತೊಂದುಲ್ಲ. ಒರಿಯಾಗ ಒಂದೇ ವಾರ ಕೊರ್ರೆ ಉಂಟು ಆಗ ಐದು ಸಾವಿರ ಕೊರಲಿ ಆಯನ ಆ ವಾರದ ದಿನ ಅನ್ನ ಪ್ರಸಾದ ಆಯನ ಬುಧಂಡು ಹೋಗ್ಪುಂಡು. ಅಥವಾ ಒಂದು ಲಕ್ಷ ಮಲ್ಪರ ಉಂಟ ಒಂದಂತ ಕಂದ ಪ್ರಕಾರ ಎಲ್ಲ ಕೊರಲಿ ಹೊರನೆ ಕೊರಲು ಇಜ್ಜಿ. ಅಂಚಾದ ಉಪ್ಪಳಗ ಮಾತೆಲ್ಲ ನಿಕ್ ಅನ್ನಂದಿಗೆ ಪ್ರಯತ್ನ ಬರ್ಕ ದೇವನ್ನಗ ಮಾತೇರು ಕೂರ್ದು ಅವಳಿನಿ ಅರಿಪಾಡ್ಯ ಆ ಅನ್ನಪೂರ್ಣೇಶ್ವರಿ ನಮ್ಮ ಪ್ರಾರ್ಥನೆ ಮಲ್ಪಂಡ ದೇವನ್ನಗ ಈ ಜಾಗಡು ಈ ಗುರುವಾರದ ದಿನಿ ಆ ಗುರುನ ಅನ್ನಪ್ರಸಾದ ನಿರಂತರ ನಡಪಡು ಪಟ್ಟದು. ಒಂಜಿ ಕಡೆಟು ವೈದ್ಯಕೀಯ, ಒಂಜಿ ಕಡೆಟು ಎಜುಕೇ ವಿದ್ಯಾರ್ಜನೆ, ನಾನೊಂದು ಕಡೆಟು ಬಜ್ಜಿಗೆ ಬಡವು ನಮ್ಮ ಬಡವು ಕಟ್ಟುವಂಚೆ ಕೆಲಸ ಮಲ್ಪುಗ ನೆಕ್ ಮಾತೆಲ್ಲ ಅಕಲಕಲ ಮಾಡಿ ಕೋಟದ ಮ್ಯಾನೇಜಿಂಗ್ ಕಮಿಟಿ ನಲ್ಪ ಜನಲ ಐದೈದು ಸಾವಿರ ಕೊರ್ಪ ಎಕ್ಕಲ್ಲ ನಲ್ಪದಿಂದ ಎಕ್ಕಲ್ಲ ನಲ್ಪ ವಾರದ ಎಕ್ಕಂಡ ಒಪ್ಪಡು ಬಂಡದು ಇತ್ತದ ಮ್ಯಾನೇಜಿಂಗ್ ಕಮಿಟಿ ಲಕದುಂದು ಬಂಡು ಒಂದು ಸಂತೋಷ ಆಯ್ತು. ಏನ ನಮ್ಮ ಮ್ಯಾನೇಜಿಂಗ್ ಕಮಿಟಿ ಉರಿ ಉರಿ ಲಕದುಂದು ಬಂಡೆ ಒಂದು ನಮ್ಮ ಟೀಮ್, ಒಂದು ನಮ್ಮ ನಲ್ಪ ಜನದ ಟೀಮ್ ವರ್ಕ್. ಇಡೀ ಮುಪ್ಪತ್ತ ಮೂರು ಸಾವಿರ ಮುಪ್ಪತ್ತ ಒಂದು ಸಾವಿರ ಜನತ ಈ ಭವ ಈ ಸಮಾಜ ಇದು ನಮ್ಮ ಉಳ್ಳಾಡ ಐಕ್ ಮಾತೆರ್ನಲ ಕಡ ಕಡಟು ಮಾತೆರ್ನಲ ಈ ಸಮಾಜ ಸೇವೆಗೆ ಉಪ್ಪಡು ಮಾತೆರ್ಲೊಪ್ಪಡು ಒಂದು ಒರಿಯಾದಾತಿನತ್ತು ಮಾತೆರ್ದಾತಿನಿ ನಿಗಲೇರ್ದಾತಿನಿ ಎಂಕುಲು ಖಾಲಿ ನೌಕರ್ ಒಂದು ಚೌಕಿದಾರ್ ಬಲ್ಲಕ ಬೋಧಿ ಬಲ್ಲಕ ಎಂಕುಲು ಚೌಕಿದಾರ್ ನಿಕುಲು ರಕ್ಷೆಗೆ ನಿಕುಲು ಕಾಪುರಾಕುಲು.
ಧಾರ್ಮಿಕ ಉಪಸಮಿತಿಯ ಕಾರ್ಯದರ್ಶಿ ರವೀಂದ್ರ ಶಾಂತಿ ವಂದಿಸಿದರು. ಈ ಸಂದರ್ಭದಲ್ಲಿ ಬಿಲ್ಲವರ ಅಸೋಸಿಯೇಷನ್ನ ವಿವಿಧ ಸ್ಥಳೀಯ ಸಮಿತಿಯ ಪದಾಧಿಕಾರಿಗಳು, ವಿವಿಧ ಉಪಸಮಿತಿಗಳ ಪದಾಧಿಕಾರಿಗಳು, ಭಾರತ್ ಬ್ಯಾಂಕಿನ ನಿರ್ದೇಶಕರುಗಳು ಹಾಗೂ ಗುರುಭಕ್ತರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ಮನುಕುಲಕ್ಕೆ ಮಾನವತ್ವದ ಸಂದೇಶ ನೀಡಿದ ಬ್ರಹ್ಮಶ್ರೀ ನಾರಾಯಣ ಗುರುಗಳ ಮೂರ್ತಿ ಪ್ರತಿಷ್ಠಾಪನಾ ದಿನಾಚರಣೆಯ ರಜತ ಸಂಭ್ರಮವನ್ನು ಶ್ರದ್ಧೆ ಭಕ್ತಿಯಿಂದ ಆಚರಿಸಿ ಪ್ರತಿ ಗುರುವಾರದ ಗುರುಪೂಜೆಯಂದು ಅನ್ನಪ್ರಸಾದಕ್ಕಾಗಿ ಶ್ರೀ ಗುರು ಅನ್ನಪ್ರಸಾದ ನಿಧಿಗೆ ಚಾಲನೆ ನೀಡಿ ಬಿಲ್ಲವರ ಅಸೋಸಿಯೇಷನ್ ಮತ್ತೊಂದು ದಿಟ್ಟ ಹೆಜ್ಜೆ ಮುಂದಿಟ್ಟಿದೆ. ಉಮೇಶ್ ಅಂಚನ್ ಜೊತೆ ಪ್ರಸಾದ್, Mumbai News.